News18 ಜೊತೆ ಮಾತನಾಡೋದಕ್ಕೆ CM Ibrahim ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನಿನ್ನೆ ಕರ್ನಾಟಕದ 3 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಫಲಿತಾಂಶ ಬಂದಿದೆ. ಮೂರಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಿದೆ. ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ಹೋದರೂ ಕೂಡ ಗೆಲ್ಲೋದಕ್ಕಾಗಲಿಲ್ಲ. ಈ ಒಂದು ಚುನಾವಣೆಯ ಫಲಿತಾಂಶವನ್ನು CM Ibrahim ಅವರು ವಿಮರ್ಶೆ ಮಾಡೋದಾದ್ರೆ,
ಕರ್ನಾಟಕ ರಾಜ್ಯದ ಜನ ಜಾತಿವಾದದ ಸಿದ್ಧಾಂತವನ್ನು ಅಂಗೀಕರಿಸಲ್ಲ. ಇನ್ನೂ ಜಾಸ್ತಿ ಓಟ್ನಿಂದ ಸೋಲ್ಬೇಕಾಗಿತ್ತು. ಆದರೆ ಜನರಿಗೆ ಹೋಗಿ ಹೇಳೋ ರೀತಿ ಹೇಳೋದ್ರಲ್ಲಿ ನಾವೆಲ್ಲರೂ ವಿಫಲರಾಗಿದ್ವಿ. ಇದರ 50-50 ಸಾವಿರದಿಂದ ಸೋಲ್ತಿದ್ರು ಅವರು. ಜನಕ್ಕೆ BJP ಗೊತ್ತಾಗಿದೆ. ಅದರಲ್ಲೂ ಕೂಡ JDS ಅವ್ರ ಜೊತೆ ಹೋಗಿರೋದನ್ನು ಜನ ಚನ್ನಪಟ್ಟಣದಲ್ಲಿ ಹೋಲ್ಸೇಲಾಗಿ ರಿಜೆಕ್ಟ್ ಮಾಡಿದ್ರು. ನಾನಿದ್ದಾಗ 20,000ಕ್ಕೆ 4 ಕೋಟಿ ಖರ್ಚು ಮಾಡಿ ಕುಮಾರಸ್ವಾಮಿ ಗೆದ್ದರು. ನಾನಿಲ್ದಾಗ 150 ಕೋಟಿ ಖರ್ಚು ಮಾಡಿ 25,000ಕ್ಕೆ ಸೋತರು.
ಚನ್ನಪಟ್ಟಣ ಸೋಲಿನ ಬಳಿಕ nikhil kumaraswamy ಅವರು ಒಂದು ವರ್ಗದ ಮೇಲೆ ಆರೋಪವನ್ನು ಮಾಡಿದ್ರು. ಸಾಕಷ್ಟು ಕೊಡುಗೆನ ನಮ್ಮ ಪಕ್ಷ, ನಮ್ಮ ಅಜ್ಜ ಕೊಟ್ಟರು ಪ್ರಧಾನಿಯಾದಂಥ ಸಂದರ್ಭದಲ್ಲೂ ಕೂಡ, ಆದ್ರೆ ಆ ವರ್ಗ ನಮ್ಮನ್ನು ಕೈ ಬಿಡ್ತು ಅನ್ನುವಂಥ ಒಂದು ಆರೋಪವನ್ನು ಮಾಡಿದ್ರು, ಅಂದ್ರೆ ಮುಸ್ಲಿಮರ ಮೇಲೆ.
ಆಯ್ತಪ್ಪ, 20,000 ಕೊಟ್ಟಿಲ್ಲ, ಬಾಕಿ 85,000 ವರ್ಗ ಯಾರ್ದದು? ನಿಮ್ಮ ವರ್ಗನೇ ತಾನೆ, ಅವ್ರ್ಯಾಕೆ ಕೊಟ್ಟಿಲ್ಲ? ನಮ್ಮ ಜಾತಿಯವ್ರು ನಮಗೆ ಓಟ್ ಕೊಟ್ಟಿಲ್ಲ ಅಂತ ಮುಂಡೆ ನೀವು ಹೇಳಲ್ಲ. ರಾಮನಗರದಲ್ಲಿ 20,000 ಜನ ಸಾಬ್ರು ಇಕ್ಬಾಲ್ ಹುಸೇನಿಗೆ ಕೊಟ್ಟರು, ನಿನಗೆ ಕೊಡ್ಲಿಲ್ಲ ಯಾಕಪ್ಪ ಅಂದರೆ ನಿಮ್ಮಪ್ಪ ಆದ್ಮೇಲೆ ನಿಮ್ಮವ್ವ, ನಿಮ್ಮವ್ವ ಆದ್ಮೇಲೆ ನೀನು, ನೀನಾದ್ಮೇಲೆ ನಿಮ್ಮ ಅಜ್ಜ. ಇದು ಜನಕ್ಕೆ ಒಕ್ಕಲಿಗ ಸಮಾಜದಲ್ಲಿ ಬೇರೆ ನಾಯಕರನ್ನು ಬೆಳೆಯೋಕೆ ಬಿಡಲಿಲ್ಲ ನೀವು. ಹಾಗಾಗಿ ಆ ಸಮಾಜನ ನಿಮಗೆ ತಿರಸ್ಕರಿಸ್ತು. ಅದನ್ನು ಬಿಟ್ಟು ನಮ್ಮ ಮೇಲೆ ಯಾಕೆ ಹಾಕ್ತೀರಿ ನೀವು? ಹೌದು, ನಿಮಗೆ ಸಮಾಜ ಓಟ್ ಕೊಟ್ಟಿಲ್ಲ ಕಾರಣ ನಿಮ್ಮಪ್ಪ ಗೆದ್ದ ಮೇಲೆ ಹೇಳ್ದ, ನನಗೆ ಸಾಬ್ರು ಓಟ್ ಬೇಡ, ಅವ್ರೇನು ನನಗೇನು ಅವ್ರು ಓಟ್ ಕೊಟ್ಟಿಲ್ಲ ಹಂಗೆ ಹೇಳ್ದಂತ ನಿಮ್ಮ ಅಪ್ಪನಿಗೆ ಅವನ ಮಗನಿಗೆ ಓಟ್ ಕೊಟ್ಟಾರ ಜನ.
ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡ ನಂತರದಲ್ಲಿ ಜೆಡಿಎಸ್ ಅವನತಿ ಕಡೆ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ, ಹೇಗೆ ಅಂತ?
ಅವನೈತಿ ಅವರು ಆದರು ಇವರು ಆದರು ಇಬ್ಬರು ಟೆಸ್ಟು ಬೇಬಿಗಳಿವು. ನ್ಯಾಚುರಲ್ ಬರ್ತ್ ಅಲ್ಲ ಇದು, ತಾತ್ಕಾಲಿಕವಾಗಿ ಮಾಡಿಕೊಂಡ್ರು 2 ಸೀಟಿಗೆ. ಯಾಕೆ ಬೇಕಾಗಿತ್ತು? JDS BJP ಜೊತೆ ಹೋಗದೇ ಇದ್ದಿದ್ರೆ 4 ಸೀಟ್ ಅವ್ರು ತಾನಾಗೇ ಗೆಲ್ತಿದ್ರು. ಅವ್ರದ್ದೊಂದು ಶಕ್ತಿ ರಾಜ್ಯದಲ್ಲಿ ಉಳಿತಿತ್ತು. ಕಳ್ಕೊಂಡ್ರು ಇವರು.
ಕಳ್ಕೊಂಡ್ರು.
ಸರ್, ಈಗ ವಕ್ಫ್ ವಿಚಾರ ಸಾಕಷ್ಟು ರಾಜ್ಯದಲ್ಲಿ ಸದ್ದನ್ನ ಮಾಡ್ತಾ ಇದೆ. ಬಿಜೆಪಿ ಹೋರಾಟವನ್ನು ಮಾಡ್ತೀವಿ, ಜನರ ಬಳಿ ಹೋಗ್ತೀವಿ ಅನ್ನುವಂಥದ್ದನ್ನು ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಕಾಂಗ್ರೆಸ್ ಮತ್ತು ಬಿಜೆಪಿ ಜನರ ನಡುವೆ ಈ ಒಂದು ವಕ್ಫ್ ವಿಚಾರವನ್ನು ಬಳಸ್ಕೊಂಡು ರಾಜಕೀಯವಾಗಿ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಮಾಡ್ತಾ ಇದ್ದೇವೆ ವಿನಃ ಅಲ್ಲಿ ಎಲ್ಲೋ ಒಂದು ಕಡೆ ಸಂಘರ್ಷವನ್ನ ಅಂತ್ಯ ಮಾಡುವಂಥದ್ದು ಇರ್ಬೋದು, ಅಥವಾ ಯಾವುದೋ ಎರಡು ವರ್ಗಗಳ ನಡುವೆ ತಾರತಮ್ಯವನ್ನು ಮಾಡದೇ ಇರುವಂಥ ರೀತಿಯಲ್ಲಿ ನಡ್ಕೊಳ್ತಾ ಇಲ್ಲ ಅಂತ ಅನಿಸ್ತಾ ಇದೆ, ಹೇಗೆ ಅಂತ?
ಇದು ವಕ್ಫು ಕಾಂಗ್ರೆಸ್ನವ್ರು ತಂದಿದ್ದಲ್ಲ. 1913ರಲ್ಲಿ ಬ್ರಿಟಿಷರು ಮಾಡಿದಂಥ ಕಾನೂನಿದು. ಅವತ್ತಿಂದಲೂ ನಡ್ಕೊಂಡು ಬರ್ತಾ ಇದೆ. ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಪ್ರಕಾರ ರೈತರ ಹೆಸರಿಗೆ ಪಾಣಿ ಇದ್ದರೆ ಆ ಜಮೀನು ಅವಂದೇ. ಅದಕ್ಕೆ ರೈತ ಸಂಘದವರು ನಾವು ಈಗಾಗಲೇ ಮಾತಾಡ್ಕೊಂಡಿದ್ದೀವಿ. ಜಾಯಿಂಟಾಗಿ ನಾವು ಟೂರ್ ಹೋಗ್ತಾ ಇದ್ದೀವಿ. ಸರ್ಕಾರಕ್ಕೆ ಒಂದು ಮೆಮೊರಂಡಮ್ ಕೊಡ್ತೀವಿ ನಾವು. ಯಾವ್ಯಾವ ಭೂಮಿ ವಕ್ಫ್ ಭೂಮಿ ರೈತರಿಗೆ ಹೋಗಿದ್ದೇವೆ ಪಾಣಿ ಮೇಲೆ, ಅದು ರೈತರಿಗೆ ಕೊಟ್ಟು ಅದರ ಪರಿಹಾರವನ್ನು ಸರ್ಕಾರ ವಕ್ಫ್ ಬೋರ್ಡಿಗೆ 15 ವರ್ಷದ ಅವಧಿಯಲ್ಲಿ ಸರ್ಕಾರ ಅದಕ್ಕೆ ಪರಿಹಾರ ಕೊಡಲಿ. ಇದು ಸರ್ಕಾರದ ಮುಂದೆ ಪ್ರಸ್ತಾವನೆ ಇಡ್ತಾ ಇದ್ದೀವಿ.
cm Ibrahim ಅವರ ಮುಂದಿನ ರಾಜಕೀಯ ನಡೆ ಏನು ಅಂತ, ಏನು ಪಕ್ಷಗಳನ್ನೇನಾದ್ರು ಕಟ್ತೀರಾ ಅಥವಾ ಬೇರೆ ಪಕ್ಷಕ್ಕೆ ಹೋಗ್ತೀರಾ ಹೇಗೆ ಅಂತ?
ರಾಜ್ಯದ ಜನತೆಯ ಹಿತಕ್ಕೆ ಏನು ಲೇಸು ಆಗತ್ತೋ ಅದೇ ತೀರ್ಮಾನ ನಾವು ತಗೋತೀವಿ. ಸಜ್ಜನರ ಸಂಘ ಇರಬೇಕು. ಈ ರಾಜಕಾರಣದ ಭ್ರಷ್ಟಾಚಾರ, ಲಂಚ ಇದು ನಮಗೆ ಅಲರ್ಜಿ. ಟ್ರಾನ್ಸ್ಫರಿಗೆ ದುಡ್ಡು, ಅದಕ್ಕೆ ದುಡ್ಡು, ಇದನ್ನು ಬಿಟ್ಟುಪಡಿಸಿ ಒಂದು ಪ್ರಾದೇಶಿಕವಾದಂಥ ಚಿಂತನೆ ಇರ್ತಕ್ಕಂಥ ಒಂದು ಶಕ್ತಿ ಕಟ್ಟಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಪ್ರಾದೇಶಿಕ ಪಕ್ಷಕ್ಕೆ ಸಂಬಂಧಪಟ್ಟಂತೆ ತಾವೇನು ಕಟ್ತೀರಿ ಅಂತ ಹೇಳಿ ಹೊರಡ್ತಾ ಇದ್ದೀರಿ, ಯಾರ್ಯಾರನ್ನ ಮಾತಾಡಿದಿರಿ ಈಗ ಆರಂಭದಲ್ಲಿ, ಮತ್ತೆ ಯಾವ ಪಕ್ಷದವ್ರನ್ನ ಹೆಚ್ಚಾಗಿ ಈಗ ಸಂಪರ್ಕದಲ್ಲಿದ್ದೀರಿ ಅಂತ?
ರೈತ ಸಂಘದವರು, ಕನ್ನಡ ಹಿತರಕ್ಷಣಾ ಸಮಿತಿಯವರು, ಬಹುಜನ ಸಮಾಜದವರು, ಸಾಹಿತಿಗಳು, ಲಿಂಗಾಯತ ಸಮಾಜದವರು, ಜಾಮದಾರ್ ಅಂತವರು, ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿದೆ. ಅಂತಿಮವಾಗಿ ಇನ್ನೂ ಯಾವುದೇ ಮಾತುಕತೆ ಆಗಿಲ್ಲ. ಬಟ್ ನಾವು ರೈತ ಸಂಘದವರು, ಜಾಮದಾರು, ಕನ್ನಡ ಹಿತ ರಕ್ಷಣಾ ಸಮಿತಿ ನಾರಾಯಣಗೌಡರು ಈಗಾಗಲೇ 2 ಸಭೆಗಳನ್ನು ಮಾಡಿದ್ದೇವೆ. ಒಂದು ಸಣ್ಣ ಕಮಿಟಿ ಮಾಡಿದ್ದೇವೆ. ಆ ಕಮಿಟಿಯವರು ಒಂದು ಕರಡು ನಿರ್ಣಯವನ್ನು ಹೇಗಿರಬೇಕು ಅನ್ನಕ್ಕಂಥದ್ದನ್ನು ಒಂದು ಸೂಚನೆಯನ್ನು ನಮ್ಮ ಎದುರುಗಡೆ ಇಡುತ್ತೆ. ಅದನ್ನು ಸಭೆಯಲ್ಲಿಟ್ಟು ಚರ್ಚೆ ಮಾಡಿ ಅದನ್ನಿಟ್ಕೊಂಡು ರಾಜ್ಯದಲ್ಲಿ ಪ್ರವಾಸ ಮಾಡಿ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ.
ಜೆಡಿಎಸ್ನ ಶಾಸಕರನ್ನ ಏನಾದರೂ ಸಂಪರ್ಕ ಮಾಡುವಂಥ ಕೆಲಸ ಆಗಿದೆ ಹೇಗೆ ಅಂತ?
ಹೌದೌದು, ಅವರೆಲ್ಲರೂ ಸಂಪರ್ಕದಲ್ಲಿದ್ದಾರೆ. ಸುಮಾರು ಒಂದು 10 ಜನ ಸಂಪರ್ಕದಲ್ಲಿದ್ದಾರೆ.
ಯಾವ ಸಂದರ್ಭದಲ್ಲಿ ಈ ಒಂದು ಪ್ರಾದೇಶಿಕ ಪಕ್ಷ ಅಸ್ತಿತ್ವಕ್ಕೆ ಬರಬಹುದು ಅಂತ?
ಜನವರಿ ಅಷ್ಟೊತ್ತಿಗೆ.
ಇದಿಷ್ಟು cm ibrahim ಅವರು ಹೇಳ್ತಾ ಇರುವಂತ ಮಾತು. ಕಾಂಗ್ರೆಸ್ ಏನು ಈ ಒಂದು ಉಪಚುನಾವಣೆಯಲ್ಲಿ ಜಯಭೇರಿಯನ್ನು ಗಳಿಸಿದೆ, ಇದಕ್ಕೆ ಕಾರಣ ಜೆಡಿಎಸ್ ಬಿಜೆಪಿಯ ಜೊತೆ ಮೈತ್ರಿಯನ್ನು ಮಾಡಿಕೊಂಡದ್ದು ಅನ್ನುವಂಥ ಒಂದು ಮುಖ್ಯವಾದಂತಹ ಒಂದು ಮಾಹಿತಿಯನ್ನು ಕೂಡ ಹೇಳ್ತಾ ಇರುವಂಥದ್ದು. ಜೊತೆಗೆ ಪ್ರಮುಖವಾಗಿ ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಕರ್ನಾಟಕಕ್ಕಿದೆ, ಹಾಗಾಗಿ ನಾವು ಕರ್ನಾಟಕದ ಜನತೆಯ ಹಿತಕ್ಕಾಗಿ ಪ್ರಾದೇಶಿಕ ಪಕ್ಷವನ್ನು ಕೂಡ ರಚನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗುರುಪ್ರಸಾದ್ ಜೊತೆ ಕಾರ್ತಿಕ್, News18 Bengaluru.